ಬಸ್ಸಾಗಿತ್ತು,
ಏನ್ರಿ ಮತ್ತೆ ಆದ್ಮೇಲೆ ಬಸ್ ಆಗ್ಬಿಡ್ತಾರೆ.
ಮತ್ತೆ ಆಗಿತ್ತು ಸ್ವಾಮಿ. ನಮ್ಗೆ ಯಾವ ಕೆಲಸ ಇರ್ತದೆ ಅದೆಲ್ಲ ನಿಮ್ಗೆ ಆಗ್ತಾ ಇದೆ. ನಾನು ಹೋಗಿ ಐದು ಗಂಟೆಗೆ ನಾನು ಇಲಾಖೆ ಇಲ್ಲಿ ಅದೇ ಬರ್ತೀರಾ ಅಂತ ನೀವು ಹತ್ತುವರೆ ಅಂದರೆ ಹನ್ನೊಂದುವರೆಗೆ ಹಾಕಿದ್ರು.
ಹಾ. ಭಾಷಣ ಮುಗಿಸ್ಬಿಟ್ಟಿದ್ಯಂತಲ್ಲ,
ಎಲ್ಲ ಮಾಡಿ ಹೋಗ್ತಾ ಇತ್ತು, ನೀವು ಬರ್ತೀಯ ಅಂತ ಇತ್ತು.
ನಾನು ಬರ್ತಾ ಇದ್ದೀನಿ ಅಂತ ಹೊರಟಿದ್ದೆ ನಾನು.
ಇಲ್ಲ ಇಲ್ಲ, ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ. Siddaramaiahನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆದರ್ಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತು ಏನಾದ್ರು ಇದ್ದರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದರೆ ಇವೆಲ್ಲ ಆಯ್ತಾನೆ ಇಲ್ಲ, ಇನ್ನೂ ಖುಷಿಯಾಗಿರುತ್ತೆ.
ಎಲ್ಲ ಸುಳ್ಳು ಹೇಳ್ತಾವ್ರೆ ಕಣಯ್ಯ.
ಏ ಸುಮ್ಮನೆ ಕದೇ ಕದೇ ಹೇಳ್ಬೇಡಿ ನೀವು.
ಏ ಥೂ. ಏ, ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ?
ನೀವು ನಾನು ಇಷ್ಟನೇ ಬಿಡೋದಿಲ್ಲ.
ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದು ನಿಮಿಷ ತಾಳಿ, ಒಂದು ನಿಮಿಷ ತಾಳಿ. ನಿಮ್ಗೆ ಏನು ಹೇಳ್ದೋ ನಾವು, ಅದು ಯಾವುದೋ ಒಂದು ಸಣ್ಣದು ಅದನ್ನು ಅವತ್ತೇ ಸರೆಂಡರ್ ಮಾಡಿದರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್.
ಅದೊಂದು ಯಾಕೆ ಮಾಡಿದ್ರಿ?
ನೋ ನೋ ನೋ, ಸರೆಂಡರ್ ಸರೆಂಡರ್ ಅಲ್ಲ.
ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಐತಾ?
ನಾವು
ಪಾಪ ಪಾಪ ಇಲ್ಲ, ಅದು ಮಾಡಿ ಸತಿ ಇತ್ತು. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸ್ ಇತ್ತು. ನೀವೇ ಮಾಡಿದ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ?
ಏಯ್ ನೀನು ಅದೇ ಸರಿ ತಿಳ್ಕೊಳ್ದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇನು ಇದ್ದ ಔಷಧಿ
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಮೂರು ಬರೀ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರಲ್ಲ, ಮೂರು ಎಕರೆ ಹದಿನಾಲ್ಕು ಗುಂಟೆಗೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು. ಅದು ಕೇಳಪ್ಪ ಇಲ್ಲಿ, ನಾನೊಂದು ಎರಡು ಸಾರಿ ಚೀಫ್
ನಾನು ಅದೇ ಹೇಳೋದು.
ಕೇಳಪ್ಪ, ಕೇಳಯ್ಯ,
ಹೇಳಿ ಸರ್, ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
ಏ ಕೇಳಿ ಇಲ್ಲಿ. ಹದಿನಾಲ್ಕು ಸೈಟ್ ಮಾರದೆ.